ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್, ಯಾವ ಒಂದು ಅಪ್ಡೇಟಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, adsence ಮೇಲೆ ಒಂದು ಅಪ್ಡೇಟ್ ಹೇಳತ್ನು. ಈ ಒಂದು ಅಪ್ಡೇಟ ಬಂದು ಭಾಳ ದಿವಸ ಆಗೈತಿ. ಸೊ ಫ್ರೆಂಡ್ಸ್, ಭಾಳ ಮಂದಿಗೆ ಗೊತ್ತಿಲ್ಲ. ಸುಮ್ಮ ಅವರು ಟೆಸ್ಟ್ ಮಾಡೋ ಸಲಾಗಿ ಈ ಒಂದು ಅಪ್ಡೇಟ್ನ ಕೆಲವೊಂದಿಷ್ಟು ಜನರಿಗೆ ಅಷ್ಟೇ ಕೊಟ್ಟಿದ್ದರು. ಈಗ ಕೆಲವೊಂದಿಷ್ಟು ಅರ್ಧಕ್ಕರ್ಧ ಜನರಿಗೆ ಈ ಒಂದು ಅಪ್ಡೇಟ್ ಅನ್ನೋದು ಅನ್ವಯ ಆಗತೈತಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ ಮತ್ತು ಯೂಸ್ಫುಲ್ ಆಗೈತಿ. ನಿಮಗೆ ಯೂಸ್ಫುಲ್ ಆಗಲಿ ನಿಮಗೆ ಯೂಸ್ಫುಲ್ ಆಗಲಿಲ್ಲ ಅಂದ್ರೂ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಾಗ ಯಾರಿಗಾದರೂ ಈ ಒಂದು ಪ್ರಾಬ್ಲಮ ಫೇಸ್ ಮಾಡ್ತಿರ್ತಾರೋ ಅವ್ರಿಗೂ ಕೂಡ ಈ ಒಂದು ಈ ಪ್ರಾಬ್ಲಮ ಯೂಸ್ಫುಲ್ ಆಗ್ಬೋದು, ಈ ಒಂದು ಐಡಿಯಾ ಅನ್ನೋದು ಯೂಸ್ಫುಲ್ ಆಗ್ಬೋದು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಯಾವ ಒಂದು ಅಪ್ಡೇಟ್ ಆ್ಯಡ್ಸೆನ್ಸ್ adsence ಮೇಲೆ ಬಂದೈತಿ ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಮೊದಲಿಗೆ ನೀವು ಹೇಳೋದಾದ್ರೆ ನೀವು ಯೂಟ್ಯೂಬರ್ ಆಗಿರ್ತೀರಿ. ನೀವು ಯೂಟ್ಯೂಬ್ನಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮು, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೇಶಿಂದ ಮಾನಿಟೈಸೇಷನ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಿ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೇಶಿಂದ ಅಲ್ಲಿ adsence ಅಕೌಂಟ್ನ ಕ್ರಿಯೇಟ್ ಮಾಡೋಕೆ ಕೇಳ್ತಾರೆ. adsence ಅಕೌಂಟ್ನ ಕ್ರಿಯೇಟ್ ಮಾಡ್ತೀರಿ. ಕ್ರಿಯೇಟ್ ಮಾಡ್ಕೇಶಿಂದ ಅಪ್ಲೈ ಮಾಡ್ತೀರಿ. ಅಪ್ಲೈ ಮಾಡೋ ಟೈಮ್ನಾಗ ಅಲ್ಲೆಲ್ಲ ಅಡ್ರೆಸ್ ಕೇಳ್ತಾರೆ, ಅಡ್ರೆಸ್ನ ಎಲ್ಲ ಫಿಲ್ ಮಾಡ್ತೀರಿ. ಅದ್ರ ಬಗ್ಗೆನೂ ಎಲ್ಲ ಹೇಳೀನಿ, ವಿಡಿಯೋನು ಮಾಡೀನಿ, ನನ್ನ ಚಾನಲ್ದಾಗ ಅದಾವು, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊರಿ. ಸೊ ಫ್ರೆಂಡ್ಸ, ನೀವು ಈ ಥರ ನೀವು ಏನು ಅಪ್ಲೈ ಮಾಡ್ತಿರ್ಲೆ, ಅಪ್ಲೈ ಅಕಸ್ಮಾತ್ ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಆತಪ್ಪ ಅಂದ್ರೆ adsence ಅಕೌಂಟ್ನ್ಯಾಗ ಅಡ್ರೆಸ್ ವೆರಿಫಿಕೇಷನ್, ಐಡೆಂಟಿ ವೆರಿಫಿಕೇಷನ್ ಅಂತೇಳಿ ಎರಡು ಸ್ಟೆಪ್ ಬರ್ತಾವೆ. ಎರಡು ವರ್ಕ್ ನೀವು ಮಾಡಬೇಕಲ್ಲಿ. ಐಡೆಂಟಿ ವೆರಿಫಿಕೇಷನ್ ಒಳಗೆ ಏನೂ ಕೇಳೋಂಗಿಲ್ಲ, ಪರ್ಸ್ನಲ್ ಇನ್ಫಾರ್ಮೇಷನ ಕೇಳ್ತಾರೆ. ಅದನ್ನು ನೀವು ಎಂಟ್ರ್ ಮಾಡ್ತೀರಿ, ಅದು ಕಂಪ್ಲೀಟ್ ಆಗೈತಿ. ಅಡ್ರೆಸ್ ವೆರಿಫಿಕೇಷನ್ ಒಳಗೆ ನಿಮ್ಮ ಒಂದು ಅಡ್ರೆಸ್, ನಿಮ್ಮ ಒಂದು ಊರು, ನಿಮ್ಮ ಒಂದು ತಾಲೂಕು ಇದನ್ನೆಲ್ಲ ಕೇಳ್ತಾರೆ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಪೋಸ್ಟಲ್ ಕೋಡ, ನಿಮ್ಮ ಒಂದು ಪಿನ್ ಕೋಡ, ನಿಮ್ಮ ಒಂದು ಎಲ್ಲನೂ ಕೇಳ್ಗೇಶಿಂದ ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅದನ್ನು ನೀವು ಸಬ್ಮಿಟ್ ಕೊಡ್ತೀರಿ. ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲಿ ಒಂದು ಪಿನ್ ಬರ್ಬೇಕು, ಅಲ್ಲಿ ಒಂದು ಪಿನ್ ಬರ್ತೈತಿ. ಆ ಒಂದು ಪಿನ್ನ ನೀವು ಎಂಟ್ರ್ ಮಾಡಬೇಕು. ಆ ಒಂದು ಪಿನ್ ಹೆಂಗೆ ಬರ್ತೈತಪ್ಪ ಅಂದ್ರೆ ಲೆಟ್ರ್ ಮುಖಾಂತರ ಬರ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಲೆಟ್ರ್ ಮುಖಾಂತರ ಬರುವಂಥ ಪಿನ್ನ ನೀವು ಡೈರೆಕ್ಟಾಗಿ ಏನು ಮಾಡ್ತೀರಪ್ಪ ಅಂದ್ರೆ ನೀವು ಆ ಲೆಟ್ರ್ದಾಗ ಏನು ಒಂದು ಪಿನ್ ಬಂದಿರ್ತೈತಿಲ್ಲ ಆರು ಅಂಕಿದ್ದು, ಅದನ್ನು ನೀವು ಅಲ್ಲಿ ಎಂಟ್ರ್ ಮಾಡ್ಕೇಶಿಂದ ವೆರಿಫೈ ಮಾಡ್ಕೋತೀರಿ. ಅವಾಗ ನಿಮ್ಗೆ ಅರ್ನಿಂಗ್ಸ್ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್ ಸೊ ಫ್ರೆಂಡ್ಸ ಈ ಒಂದು ಪ್ರಾಬ್ಲಮ್ ಏನು ಫೇಸ್ ಮಾಡೋದು ಈ ಅಂದ್ರೆ ಇವತ್ತಿನ ಒಂದು ವಿಡಿಯೋದಾಗ ನಾನು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಅಡ್ರೆಸ್ ವೆರಿಫಿಕೇಷನ್ ಮೇಲೆ ಹೇಳತ್ನು. ಯಾವ ಪ್ರಾಬ್ ಯಾವ ಒಂದು ಅಪ್ಡೇಟಪ್ಪ ಅಂದ್ರೆ ಕೆಲವೊಂದಿಷ್ಟು ಜನರಿಗೆ ಆ ಒಂದು ಆಪ್ಷನ ತೋರಿಸ್ವಲ್ದು, ಅಡ್ರೆಸ್ ವೆರಿಫಿಕೇಷನ್ ಅನ್ನೋ ಒಂದು ಆಪ್ಷನ್ನ ತೋರಿಸ್ವಲ್ದು. ಸೊ ಫ್ರೆಂಡ್ಸ್, ಇದು ಎದಕ್ಕೆ ತೋರಿಸ್ವಲ್ದು ಅಂತೇಳಿ ನನಗೆ ಕೇಳ್ಬೋದು ನೀವು. ಸೊ ಫ್ರೆಂಡ್ಸ, ನೀವೇನಾರ ಐಡೆಂಟಿ ವೆರಿಫಿಕೇಷನ್ ಒಳಗೆ ನಿಮ್ಮ ಒಂದು ಫೇಸ್ನ ನೀವು ಕೇಳಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಫೇಸ್ ವೆರಿಫಿಕೇಷನ್ ಅಂತೇಳಿ ಎಕ್ಸ್ಟ್ರಾ ಬಂದ ಒಂದು ಆಪ್ಷನ್ ಆ್ಯಡ್ ಆಗೈತಿ. ಆ ಒಂದು ಆಪ್ಷನ್ ಏನಾರ ನೀವು ಚೂಸ್ ಮಾಡ್ಕೊಂಡು ಅಕಸ್ಮಾತ್ ನೀವು ಆ ಒಂದು ಫೇಸನ್ನ ಕೊಟ್ಟಿದ್ರಪ್ಪ ಅಂದ್ರೆ ನೀವು ತಲೆಯಾಗಿಂದ ತೆಗೆದು ಬಿಡ್ರಿ. ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಸಿಕ್ಕೈತೆ ಅಂದಂಗೆ, ಅಡ್ರೆಸ್ ವೆರಿಫಿಕೇಷನ್ ಹಾಕೋ ಅವಶ್ಯಕತೆ ಇಲ್ಲ ಅಂದಂಗೆ. ಸೊ ಫ್ರೆಂಡ್ಸ, ಇನ್ನೊಂದು ಸಲ ಹೇಳ್ತೀನಿ, ಐಡೆಂಟಿ ವೆರಿಫಿಕೇಷನ್ ಒಳಗೆ ಫೇಸ್ ನೀವು ಏನಾರು ಕೊಟ್ಟಿದ್ರಪ್ಪ ಅಂದ್ರೆ ವೆರಿಫೈ ಮಾಡ್ಕೊಳಕ್ಕೆ ಅಂತೇಳಿ ಐಡೆಂಟಿ ವೆರಿಫಿಕೇಷನ್ ಒಳಗೆ ಫೇಸ್ ವೆರಿಫಿಕೇಷನ್ ಕೊಟ್ಟಿದ್ರಿ ಅಂದ್ರೆ ಅಡ್ರೆಸ್ ವೆರಿಫಿಕೇಷನ್ ಹಾಕುವಂಥ ಅವಶ್ಯಕತೆಯೂ ಇರೋದಿಲ್ಲ, ಅಡ್ರೆಸ್ ವೆರಿಫಿಕೇಷನ್ ತೋರ್ಸಂಗಿಲ್ಲ. ಯಾರ್ಯಾರೆಲ್ಲ ಫೇಸ್ ವೆರಿಫಿಕೇಷನ್ ಕೊಟ್ಟಿಲ್ಲ ಐಡೆಂಟಿ ಒಳಗೆ ಅದನ್ನ ತೋರಿಸೇ ಇಲ್ಲ ನಮಗೆ ಅಂದ್ರಪ್ಪ ಅಂದ್ರೆ ನೀವು ತಲೆ ಕೆಡ್ಸೋವಂಥ ಅವಶ್ಯಕತೆಯೂ ಇಲ್ಲ. ನೀವು ಕೂಡ ನಿಮಗೆ ಅಡ್ರೆಸ್ ವೆರಿಫಿಕೇಷನ್ ಕೊಟ್ಟಿರ್ತಾರೋ, ನೀವು ಲೆಟ್ರನ್ನ ಬರ್ತೈತಿ, ಲೆಟ್ರಕ್ಕೆ ಅದನ್ನು ಒ ಟಿ ಪಿನ ಹಾಕಬೇಕು, ವೆರಿಫೈ ಮಾಡ್ಕೋಬೇಕು ಅಂದಂಗೆ. ಸೊ ಫ್ರೆಂಡ್ಸ, ಈ ಒಂದು ಪ್ರಾಬ್ಲಮ್ನ ಕೆಲವೊಂದು ಜನ ಫೇಸ್ ಮಾಡತ್ತಾರು. ಅಡ್ರೆಸ್ ವೆರಿಫಿಕೇಷನ್ ಬಂದಿಲ್ಲ ಅಂತೇಳಿ ಭಾಳ ಮಂದಿ ಕನ್ಫ್ಯೂಸ್ ಆಗತ್ತಾರು ಮತ್ತು ಭಾಳ ಮಂದಿ ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡತ್ತಾರೆ. ಅವರಿಗೆ ಅಪ್ಡೇಟ್ ಬಂದೈತಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ. ನೀವು ಆರಾಮಾಗಿ ಅರ್ನಿಂಗ್ಸ್ ಮಾಡಿರಿ, ಆರಾಮಾಗಿ ಅರ್ನಿಂಗ್ಸ್ ಆಕೈತಿ, ಆರಾಮಾಗಿ ನೀವು ಬ್ಯಾಂಕಿಗೆ ವಿತ್ಡ್ರಾ ಮಾಡ್ಕೋಬೋದು ಅಮೌಂಟ್. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ ಹೇಳ್ಬೇಕು ಅನಿಸ್ತಿ ಹೇಳೀನಿ. ಇಂಥ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಹೆಂಗೆ ಅನ್ಸೈತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.